ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ನೀವು ತುಂಬ ಇಷ್ಟಪಟ್ಟವರು ನಿಮ್ಮಿಂದ ದೂರ ಆದಾಗ, ನಿಮ್ಮ ಹೃದಯ ಒಡೆಯುವಂತೆ ಮಾತಾಡಿದಾಗ, ನಿಮ್ಮ ಮನಸ್ಸು ಮುರಿಯುವಂತೆ ಮಾತುಗಳನ್ನಾಡಿ ನಿಮ್ಮಿಂದ ತುಂಬ ಭಾರದಷ್ಟು ದೂರ ಹೋದವರನ್ನ ನಿಮ್ಮ ಹತ್ತಿರ ಮತ್ತೊಮ್ಮೆ ಕರೆದುಕೊಳ್ಳುವುದು ಹೇಗೆ, ಅದರ ಬಗ್ಗೆ ವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ. ಹಾಗೆ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಬನ್ನಿ, ಅದರ ವಿಧಿ ವಿಧಾನ ಹೇಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದಕ್ಕೆ ಏನಿಲ್ಲ, ಇದಕ್ಕೆ ಅವ್ರದ್ದು ಒಂದೇ ಒಂದು ಫೋಟೋ ಬೇಕಾಗುತ್ತೆ. ಆ ಫೋಟೋ ಇಟ್ಕೊಂಡು ಸ್ನೇಹಿತರೆ ನೀವು, ನಾನು ಒಂದು ಮಂತ್ರ ಕೊಡ್ತೀನಿ. ಆ ಮಂತ್ರನ ನೀವು ಎಷ್ಟು ಸಾರಿ ಆಗುತ್ತೆ ಅಷ್ಟು ಸಾರಿ, ಒಂದು ಹತ್ತು ಸಾವಿರ ಸಾರಿ ಆದರೂ ಪರವಾಗಿಲ್ಲ ಹೇಳಿ. ಮಂತ್ರ ಒಂದೇ ಒಂದು ಲೈನ್ ಇದೆ, ಆ ಮಂತ್ರನ ಹೇಳಿ ಆಮೇಲೆ ನೋಡಿ ಸ್ನೇಹಿತರೆ ಅದರ ಚೇಂಜಸ್ ಹೇಗಾಗುತ್ತೆ, ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದನ್ನು ಮಾಡಿ ಅವರೆಷ್ಟೇ ದೂರ ಹೋಗಿದ್ರು ಸರಿ, ಅವರು ನಿಮ್ಮಿಂದ ಎಷ್ಟೇ ದೂರ ಹೋಗಿರಲಿ ಹುಡ್ಡಿಕೊಂಡು ನಿಮ್ಮ ಹತ್ರ ಬರ್ತಾರೆ ಸ್ನೇಹಿತರೆ. ಲೈಫ್ ಲಾಂಗ್ ನಿಮ್ಮ ಜೋಡಿ ಚೆನ್ನಾಗಿರ್ತಾರೆ ಸ್ನೇಹಿತರೆ. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಅವರದ ಒಂದು ಫೋಟೋ ಛಾಯಾಚಿತ್ರ ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಕ್ಲೀಂ ಕಾಮದೇವಾಯ ನಮಃ, ಕ್ಲೀಂ ಕಾಮದೇವಾಯ ನಮಃ, ಕ್ಲೀಂ ಕಾಮದೇವಾಯ ನಮಃ ಈ ಥರ ಹತ್ತು ಸಾವಿರ ಸಾರಿ ಹೇಳಿ ಸ್ನೇಹಿತರೆ. ಆಮೇಲೆ ನೋಡಿ ಸ್ನೇಹಿತರೆ, ಅವರಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ, ಎಷ್ಟು ಚೇಂಜಸ್ ಕಾಣುತ್ತೆ. ನೀವು ಬೇಡ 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 ಅಂತ ಹೇಳ್ತಾ ಇದ್ದರು, ನೀವೇ ಬೇಕು ಅಂತ ನಿಮ್ಮ ಹತ್ರ ಬರ್ತಾರೆ ಸ್ನೇಹಿತರೆ. ನೀವು ದೂರ ಮಾಡಿದ್ರು ನಿಮ್ಮನ್ನ ಬಿಟ್ಟು ಹೋಗಲ್ಲ ಸ್ನೇಹಿತರೆ. ಇದನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮಸ್ಕಾರ.